ಗೆಳೆಯರು, ಇದು ಕೂಡ ಸೋನಾಲಿಕಾ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ರ್ಯಾಕ್ಟರ್ ಒಳ್ಳೇದೈತಿ, ಪೇಪರ್ಸು ಚಾಲ್ತಿದಾವ. ಆಮೇಲೆ power steering, oil brake, oil clutch ಐತಿ. ಇಷ್ಟ ಆಗಿರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಟ್ರ್ಯಾಕ್ಟ್ರಕ್ಕೆ ಬಂಪರ್ ಹಾಕ್ಸಿವ, ಹುಡ್ಡ ಹಾಕ್ಸಿಲ್ಲ. ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೇವೆ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಇಲ್ಲಪ್ಪ ಮತ್ತು ನಿಮಗೆ ಹಳೆವ ಟ್ರ್ಯಾಕ್ಟ್ರು, ಟೇಲರು, ಜೆ ಸಿ ಬಿ, ರಾಶಿ ಮಿಷನ್ನು, ಹಾರ್ವೆಸ್ಟರು, ರೆಂಟಿ, ರೋಟಾರ, ಡಬಲ್ ಫಲ್ಟಿ ನೇಗ್ಲ, ಆಮೇಲೆ ಬೋರ್ ಕೀಳೋ ಮಿಷನ, ಟ್ಯಾಕ್ಟ್ರದು ವೇಟ, ಬಂಪರ, ಹುಡ್ಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಮತ್ತು ಫೇಸ್ಬುಕ್ ಪೇಜ್ ಹಾಕ್ತೀವಿ. ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸೋನಾಲಿಕಾ ಟ್ರ್ಯಾಕ್ಟರ್ದ ಫೈನಲ್ ರೇಟ ಮೂ ಐದು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ. ಗೆಳೆಯರು, ಇದು ಕೂಡ ಸೋನಾಲಿಕಾ ಸಿಕಂದರ್ ಡಿ ಐ ಮೂವತ್ತೈದು ಆರ್ ಎಕ್ಸ್ ನಲವತ್ತೊಂದು H P power plus second hand tractor ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ. Tractor power steering, oil brake, oil clutch ಬರ್ತೈತಿ. ಆಮೇಲೆ ಇನ್ನೂ ಹುಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ನೀವು ತೊಗೊಂಡು ನೀವು ಹಾಕ್ಸ್ಬೋದು, ಇಲ್ಲಪ್ಪ ನೀವು ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಟ್ರ್ಯಾಕ್ಟರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ, ಸಿಂಗಲ್ ಓನರ. ಆಮೇಲೆ ಎಂಟುನೂರ ನಲವತ್ತು ತಾಸು ಈ ಟ್ರ್ಯಾಕ್ಟರ್ ಕೆಲಸ ಮಾಡೈತಿ. ಇದ್ರದ್ದು ಫೈನಲ್ ರೇಟ್ ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರ ಹೇಳ್ಯಾರ. ಪ್ರೈಜ್ನ್ಯಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬ್ಯಾಡ್ರಿ, ಯಾವ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಿಮಗೆ ಹಳೆವ ಟ್ರ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಇದು ಕೂಡ ಸೋನಾಲಿಕಾ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಐತಿ. ಟ್ರ್ಯಾಕ್ಟರ್ ಒಳ್ಳೇದೈತಿ, ಪೇಪರ್ಸು ಚಾಲ್ತಿದಾವ. ಆಮೇಲೆ power steering, oil brake, oil clutch ಐತಿ. ಇಷ್ಟ ಆಗಿರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೋರ್ದ್ರ ವಿಡಿಯೋ ಶೇರ್ ಮಾಡಿರಿ.
ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಟ್ಯಾಕ್ಟ್ರಕ್ಕೆ ಬಂಪರ್ ಹಾಕ್ಸ್ಯಾವ, ಹುಡ್ಡ ಹಾಕ್ಸಿಲ್ಲ. ಇಲ್ಲಪ್ಪ, ನೀವು ಹಂಗೆ ಯೂಸ್ ಮಾಡ್ತೇವೆ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಇಲ್ಲಪ್ಪ, ಮತ್ತು ನಿಮಗೆ ಹಳೆವ ಟ್ಯಾಕ್ಟ್ರು, ಟೇಲರು, ಜೆ ಸಿ ಬಿ, ರಾಶಿ ಮಿಷನ್ನು, ಹಾರ್ವೆಸ್ಟರು, ರೆಂಟಿ, ರೋಟಾರ, ಡಬಲ್ ಫಲ್ಟಿ ನೇಗ್ಲ, ಆಮೇಲೆ ಬೋರ್ ಕೀಳೋ ಮಿಷನ, ಟ್ಯಾಕ್ಟ್ರದು ವೇಟ, ಬಂಪರ, ಹುಡ್ಡ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ ಮತ್ತು ಫೇಸ್ಬುಕ್ ಪೇಜ್ ಹಾಕ್ತೀವಿ. ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸೋನಾಲಿಕಾ ಟ್ಯಾಕ್ಟ್ರದ ಫೈನಲ್ ರೇಟ ಮೂ ಐದು ಲಕ್ಷದ ಮೂವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕತಿ. ಗೆಳೆಯರದು ಜಾನ್ ಡಿಯರ್ ಬ್ಲ್ಯಾಕ್ ಬಾಡಿ ಐವತ್ತೆರಡು ಜೀರೋ ನಾಲ್ಕು, ಇದು ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಇದ್ರದ ಮಾಡಲ್ ಎರಡು ಸಾವಿರದ ಹನ್ನೆರಡು ಐತಿ. ಟ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ ಮತ್ತು engine with gear box condition ಐತಿ. ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಆಮೇಲೆ ಇದೇ ರೀತಿ ನಿಮಗೂ ಹಳೆಯ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ ಟ್ಯಾಕ್ಟರ್ ಒಳ್ಳೆ ಕಂಡೀಷನ್ ಐತಿ, ಸೌಂಡ್ ಸಿಸ್ಟಮ್ ಐತಿ, ಹುಡ್ಡ ಐತಿ, ಬಂಪರ್ ಐತಿ, ಎಲ್ಲ ಹೊಸ ಅದಾವ, ಟೈರ್ ಕಂಡೀಷನ್ ಅದಾವ, ಹಿಂದಿಗೆಲ್ಲ ವೇಟ್ ಸಹ ಅದಾವ. ನಿಮ್ಗೆ ಇಷ್ಟ ಆಗಿರೋ ಜಾನ್ ಡಿಯರ್ ಬ್ಲ್ಯಾಕ್ ಬಾಡಿ ಐವತ್ತೆರಡು ಜೀರೋ ನಾಲ್ಕು ಖರೀದಿ ಮಾಡ್ಕೋಬೋದು. ಇದ್ರದ ಫೈನಲ್ ಪ್ರೈಸ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿದು ಸೋನಾಲಿಕ ಕಂಪ್ನಿದ ರಾಶಿ ಮಿಷನ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಕಡಿಮೆ ರೇಟ್ನ್ಯಾಗ ಸೋನಾಲಿಕ ಕಂಪ್ನಿದ ರಾಶಿ ಮಿಷನ್ ಯಾರು ತೊಗೊಳೋದ್ರ ಈ ರಾಶಿ ಮಿಷನ್ ಖರೀದಿ ಮಾಡ್ಕೋಬೋದು. ರಾಶಿ ಮಿಷನ್ ಒಳ್ಳೇದೈತಿ. ಅಷ್ಟು ಮೀರಿ ಡೌಟ್ ಇತ್ತಂದ್ರೆ ಸ್ವಲ್ಪ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ ಮತ್ತು ಆನ್ಲೈನ್ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಆ ವ್ಯವಹಾರದಾಗ ಕೂಡ ಸಾಕಷ್ಟು ಮೋಸ ಆಗತೈತಿ. ಆಮೇಲೆ ನಿಮಗೆ ಹಳೆವ ರಾಶಿ ಮಿಷನ್ ಆತು, ಟ್ರಾಲಿ ಆತು, ಜಳಗಿ ಟ್ರಾಲಿ ಆತು, ರೋಟರ, ರೆಂಟಿ, ಡಬಲ್ ಫಲ್ಟಿ ನೇಗ್ಲ, ಹಾರ್ವೆಸ್ಟರ, ಆಮೇಲೆ ಟ್ಯಾಕ್ಟ್ರ ಹುಡ್ಡ, ಬಂಪರ, ವೇಟ, ಆಮೇಲೆ ಜೆ ಸಿ ಬಿ, ಬೈಕ ಇಂಥ ಹಳೆ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ಸೋನಾಲಿಕಾ ರಾಶಿ ಮಿಷನ್ದ ಫೈನಲ್ ಪ್ರೈಸ ಎಪ್ಪತ್ತೈದು ಸಾವಿರ ಹೇಳ್ಯಾರ. ರಾಶಿ ಮಿಷಿನ್ ಒಳ್ಳೇದೈತಿ, ಟೈರು ಒಳ್ಳೆಯದಾವ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಸೋನಾಲಿಕಾ ಕಂಪ್ನಿದ ರಾಶಿ ಮಿಷನ್ ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಗೆಳೆಯರು, ಈ ವಿಡಿಯೋದಾಗ Mahindra Bhoomiputra two seven five D I X P plus second hand tractor ಮಾರಾಟಕ್ಕಿದೆ. ಇದ್ರ ಮಾಡಲ್ ಗೆಳೆಯರೆ ಎರಡು ಸಾವಿರದ ಇಪ್ಪತ್ತೆರಡು ಐತಿ. Single owner, all papers clear. ಆಮೇಲೆ tractor power steering, oil brake, oil clutch ಬರ್ತೈತಿ. ಇದಕ್ಕೆ ಇನ್ನೂ ಹೊಡ್ಡ ಬಂಪರ್ ಏನೂ ಹಾಕ್ಸಿಲ್ಲ. ಟ್ಯಾಕ್ಟ್ರ್ ಒಳ್ಳೇದೈತಿ. ನೀವು ಹಾಕ್ಸ್ಬೋದು, ಇಲ್ಲಪ್ಪ ಹಂಗೆ ಯೂಸ್ ಮಾಡ್ತೀವಿ ಅಂದ್ರೆ ಹಂಗೆ ಯೂಸ್ ಮಾಡ್ಬೋದು. ಟೈರ್ನಕ ಹೊಸದವ, ಭಾಳ ರನ್ನಿಂಗ್ ಆಗಿಲ್ಲ ಗಾಡಿ, ಕಡಿಮೆ ಪ್ರೈಸ್ನ್ಯಾಗ ಐತಿ. ಇಲ್ಲಪ್ಪ mahindra ಒಳಗೆ ಯಾರು ನಿಮ್ಮ ಗೆಳೆಯರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಈ ವಿಡಿಯೋ ಯೂಸ್ ಆಗಲಿ. ಇದ್ರದ ಫೈನಲ್ ರೇಟ ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ಯಾರ. ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಸಿಂಗಲ್ ಓನರ, Bhoomiputra Mahindra two seven five D I T U X P plus. ಗಾಡಿ ಮಾತ್ರ ಬೆಂಕಿ ಬೆಂಕಿ ಇದ್ದಂಗೆ ಐತಿ. ಗೆಳೆಯರೇ, ಈ ವಿಡಿಯೋದಾಗ ಐದು ಟ್ಯಾಕ್ಟ್ರು ಒಂದು ರಾಶಿ ಮಿಷನ್ ಹಾಕೀನಿ. ಐದು ಟ್ಯಾಕ್ಟ್ರದು ರಾಶಿ ಮಿಷನ್ದು ಮಾಡಲ್ ಬೇರೆದಾವ, ರೇಟ್ ಬೇರೆದಾವ, ಲೊಕೇಶನ್ ಬೇರೆದಾವ, ಮೊಬೈಲ್ ನಂಬರ್ ಬೇರೆದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಐದರಿಂದ ಆರು ನಿಮಿಷ ವಿಡಿಯೋ ಆಕೈತಿ. ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೆ ವಿಡಿಯೋ ನೋಡಿದ್ರೆ ಅರ್ಥ ಆಕೈತಿ. ಅಷ್ಟು ಮೀರಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಆಮೇಲೆ ನಿಮಗೂ ಹಳೆಯ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡೋರಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಆರು ವಾಹನದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.